ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Lacchi Prapancha ಯೂಟ್ಯೂಬ್ ಚಾನಲ್ಗೆ ಆದರದ ಸುಸ್ವಾಗತ. ಆಸೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆಯ ಶುರುನಲ್ಲಿ ಮನೋಜನ್ ಹತ್ರ ಬಂದಿದ್ದ ಶಾಂತಿ ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ಅಂತ ಕೇಳ್ತಾಳೆ. ಆಗ ಮನೋಜ, ಇಲ್ಲ ಅಮ್ಮ, ಛಾಯಾ ಕೊಟ್ಟಿರೋ ದುಡ್ಡನ್ನ ನಾವು ಶೋರೂಮ್ ಓಪನ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳೋಣ, ನಮ್ಗದು ಹೆಲ್ಪ್ ಆಗುತ್ತೆ ಅಂತ ಐಡಿಯಾ ಕೊಟ್ಟಿದ್ದೆ ರೋಹಿಣಿ ಅಂತ ಹೇಳ್ಬಿಡ್ತಾನೆ. ಆಗ ಶಾಂತಿ ರೋಹಿಣಿ ಹತ್ರ ಬಂದು ರೋಹಿಣಿನೇ ಗುರಾಯಿಸ್ತಾ ಇರ್ತಾಳೆ. ಆಗ ರೋಹಿಣಿ ತುಂಬ ಭಯ ಆಗ್ತಾ ಭಯದಲ್ಲೇ ನಡುಗ್ತಾ ಇರ್ತಾಳೆ. ಶಾಂತಿ ರೋಹಿಣಿ ಹತ್ರ ಬಂದು ಜೋರಾಗಿ ಅವಳ ಕೆನ್ನೆಗೆ ಬಾರಿಸ್ತಾಳೆ. ಅದನ್ನ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ನನ್ನೇ ತಗ್ಲಾಕ್ಬಿಟ್ನಲ್ಲ ಅಂತಂದ್ಬಿಟ್ಟು ರೋಹಿಣಿ ಮನೋಜನ್ ಮುಖನೇ ಗುರಾಯಿಸ್ತಾ ನೋಡ್ತಾ ಇರ್ತಾಳೆ. ಏನೇ ಗುಂಗ್ರಿ, ಏನೇ ಅವತ್ತೇನೋ ದೊಡ್ಡದಾಗಿ ಹೇಳ್ಕೊಂಬಿಟ್ಟೆ, ನಮ್ಮಪ್ಪ ದುಡ್ಡು ಕಳಿಸಿದಾನೆ ಹಾಗೆ ಹಿಂಗೆ ಅಂತೆಲ್ಲ, ಅದನ್ನ ಅಂಗಡಿ ಶುರು ಮಾಡೋದಕ್ಕೆ ನಾವು ಯೂಸ್ ಮಾಡ್ಕೋತಾ ಇದ್ದೀವಿ, ಶೋರೂಮ್ ಇದರಲ್ಲೇ ಶುರು ಮಾಡ್ತಿದ್ದೀವಿ ಅಂತೆಲ್ಲ ಹೇಳಿಬಿಟ್ಟೆ ಅಂತ ಶಾಂತಿ ರೋಹಿಣಿಗೆ ಒಂದೇ ಸಮ ಬೈತಾ ಇರ್ತಾಳೆ. ಆಗ ಅತ್ತೆ ಅದು ಅಂತ ರೋಹಿಣಿ ಸ ರಾಗ ಎಳಿತಾ ಹೇಳಕ್ಕೆ ಹೋಗ್ತಾಳೆ. ಆಗ ಶಾಂತಿ, ಏ ಮುಚ್ಚೆ ಬಾಯಿ ಸಾಕು, ನನ್ನ ಗಂಡನ ದುಡ್ಡನ್ನು ತಗೊಂಡು ನಿಮ್ಮಪ್ಪ ಕೊಟ್ಟಿರೋ ದುಡ್ಡು ಅಂತ ಎಷ್ಟು ಚೆನ್ನಾಗಿ ನಾಟಕ ಮಾಡಿಬಿಟ್ಟಿಯೇ ಗುಂಗ್ರಿ, ಅವ್ರು ಕೊಟ್ಟಿರೋ ದುಡ್ಡನ್ನು ನೀನು ನನ್ನ ಹತ್ರ ಯಾಕೆ ಹೇಳಲಿಲ್ಲ, ಈ ರೀತಿ ಯಾಕೆ ಮಾಡಿದೆ ನೀನು ಅಂತ ಶಾಂತಿ ಕೇಳ್ತಾ ಇರ್ತಾಳೆ. ಆಗ ಅತ್ತೆ ಅದು ನಮ್ಮ ಅಪ್ಪನ ಹತ್ರ ತಗೊಳ್ಳೋಣ ಅಂತ ಇದ್ದೆ ಅಂತ ರೋಹಿಣಿ ರಾಗ ಎಳಿತಾ ಇರ್ತಾಳೆ. ಆಗ ಏ ಗುಂಗ್ರಿ, ಜಾಸ್ತಿ ನಾಟಕ ಮಾಡಬೇಡ ಕಣೆ, ನನ್ನ ಹತ್ರ ಮಾತ್ರ ನೀನು ಸುಳ್ಳು ಹೇಳ್ಬೇಡ, ಸರಿಯಾಗಿ ತಗ್ಲಾಕೊಂಡಿದ್ಯಾ, ನನ್ನ ಹತ್ರ ಯಾಕೆ ವಿಷಯ ಮುಚ್ಚಿಟ್ಟೆ ಅದನ್ನು ನಾನು ಕೇಳ್ತಾ ಇರೋದು ಅಂತ ಶಾಂತಿ ರೋಹಿಣಿನ ಬೈತಾ ಕೇಳ್ತಿರ್ತಾಳೆ. ಆಗ ಮತ್ತೆ ರೋಹಿಣಿ ಅದು ಅತ್ತೆ ಅಂತ ಹೇಳಬೇಕಾದ್ರೆ, ಹೇಳೆ ಹೇಳೆ ಅದೇನದು ಇದು ಅಂತ ರಾಗ ಎಳಿತಾ ಇದೆಯಾ ಹೇಳೆ ಅಂತಂದ್ಬಿಟ್ಟು ರೋಹಿಣಿನ ಕೇಳ್ತಾ ಇರ್ತಾಳೆ ಶಾಂತಿ. ಆದರೆ ರೋಹಿಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿರಲ್ಲ. ಮತ್ತೆ ಶಾಂತಿ ರೋಹಿಣಿಗೆ ಆವಾಗ ಹೊಡೆಯೋದಕ್ಕೆ ಹೋಗ್ತಾಳೆ. ಅತ್ತೆ ಅತ್ತೆ ಹೇಳ್ತೀನತ್ತೆ, ಪ್ಲೀಸ್ ಅತ್ತೆ, ದಯವಿಟ್ಟು ನಂಗೆ ಹೊಡಿಬೇಡಿ ಅತ್ತೆ ಅಂತ ರೋಹಿಣಿ ಕೈ ಮುಗಿದು ಶಾಂತಿ ಹತ್ರ ಕೇಳ್ಕೊತಾಳೆ. ಏನೇ ನಂಗೆ ಯಾಮರ್ಸ್ಬೇಕು ಅಂತಂದ್ಬಿಟ್ಟು ಈ ಥರ ಮಾಡಿದ್ಯೇನೆ ಅಂತಂದ್ಬಿಟ್ಟು ಶಾಂತಿ ಮತ್ತೆ ಬೈತಾಳೆ. ಆಗ ರೋಹಿಣಿ, ಇಲ್ಲ ಅತ್ತೆ, ನಾನು ಯಾಮರ್ಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಮೊದಲು ಶೋರೂಮ್ ಓಪನ್ ಮಾಡಿ ಆಮೇಲೆ ನಮ್ಮಪ್ಪ ದುಡ್ಡು ಕಳ್ಸಿದ ಮೇಲೆ ನಿಮ್ಗೆ ಆ ದುಡ್ಡನ್ನು ವಾಪಸ್ ಕೊಡಬೇಕು ಅಂತ ಅಂದ್ಕೊಂಡ್ವಿ ಅತ್ತೆ ಅಂತ ರೋಹಿಣಿ ಹೇಳಬೇಕಾದ್ರೆ, ಏನೇ ನೀನು ಅಂದ್ಕೊಂಡಿರೋದು, ಮಾಡಬೇಕಾಗಿರೋದೆಲ್ಲ ಮಾಡಿಬಿಟ್ಟು ಇವಾಗ ಈ ಥರ ಮಾತಾಡ್ತಾ ಇದೆಯಾ, ಏನೇ ನಿಮ್ಮಪ್ಪ ಕೊಟ್ಟಿರೋ ದುಡ್ಡು ಅಂತ ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ದೆ ಅಂತ ಶಾಂತಿ ರೋಹಿಣಿಗೆ ಮತ್ತೆ ಮತ್ತೆ ಹೊಡಿತಿರ್ತಾಳೆ. ಆಗ ರಂಗನಾಥ್ ಅವ್ರು ಬಂದು, ಶಾಂತಿ ನಿಲ್ಲಿಸು ಸಾಕು ಶಾಂತಿ ಅಂತ ಹೇಳ್ತಾರೆ. ಆಗ ಶಾಂತಿ, ಇಲ್ಲ ರೀ ನೀವು ಮಧ್ಯದಲ್ಲಿ ಮಾತಾಡಬೇಡಿ, ಇದು ನನ್ನ ಅವಳ ಮಧ್ಯೆ ನಡೀತಾ ಇರೋದು. ಏಯ್ ಹೇಳೆ ಹೇಳೆ ಗುಂಗ್ರಿ, ಯಾಕೆ ಸುಳ್ಳು ಹೇಳ್ದೆ, ಮನೋಜ ಆದಮೇಲೆ ಈ ಮನೆ ನಿನ್ನನ್ನೇ ಕಣೆ ನನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇರೋದು, ಎಲ್ಲರ ಹತ್ರನೂ ನಾನು ತಗೊಂಡು ಬಂದಿರೋ ಸೊಸೆ, ನಾನು ಕರ್ಕೊಬಂದಿರೋ ಸೊಸೆ ಅಂತ ಅಂದ್ಬಿಟ್ಟು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಲ್ಲೇ, ಈಗಲೂ ನಾನು ಮೀನನ ಹತ್ರ ಹೇಳ್ತಿದ್ದೆ ಕಣೆ, ಒಳ್ಳೆ ಸೊಸೆ ಅಂದರೆ ಹೇಗಿರಬೇಕು ಅಂತ ಅಂದ್ಬಿಟ್ಟು ರೋಹಿಣಿ ನೋಡಿ ಕಲ್ತ್ಕೊ ಅಂತ ನಿನ್ನ ಬಗ್ಗೆನೇ ಉದಾಹರಣೆ ಕೊಟ್ಟು ನಾನು ಹೇಳ್ತಾ ಇದ್ದಿದ್ದು, ಸರಿಯಾಗೇ ನನ್ನ ಮುಖಕ್ಕೆ ಮಸಿ ಬೆಳೆದ್ಬಿಟ್ಟೆ ಅಲ್ವಾ ನೀನು ಅಂತಂದ್ಬಿಟ್ಟು ಶಾಂತಿ ಕೇಳಬೇಕಾದ್ರೆ, ಅತ್ತೆ ನಾನು ಇದನ್ನೆಲ್ಲ ನನಗೋಸ್ಕರ ಮಾಡಿಲ್ಲ ಅತ್ತೆ, ನಾನೆಲ್ಲ ಮಾಡಿದ್ದು ಮನೋಜ್ಗೋಸ್ಕರ ಅತ್ತೆ ಅಂತಂದ್ಬಿಟ್ಟು ರೋಹಿಣಿ ಅಳ್ತಾ ಅಳ್ತಾ ಹೇಳ್ತಿರ್ತಾಳೆ.
ಏನು ಅವ್ರಿಗೋಸ್ಕರ ಏನು ಅವ್ರಿಗೋಸ್ಕರ ಮಾಡಿರೋದು ನೀನು ಅಂತ ಶಾಂತಿ ಕೇಳಿದಾಗ, ಹೌದು ಅತ್ತೆ, ಆ ದುಡ್ಡಲ್ಲಿ ನಾವು ಶೋರೂಮ್ ಓಪನ್ ಮಾಡೋಣ ಅಂತ ಹೇಳಿದ್ದೇ ಇದ್ದಿದ್ದಿದ್ರೆ ಹೇಳ್ದೇ ಇದ್ದಿದ್ದಿದ್ರೆ ಮನೋಜ್ ಅವರು ಜವಾಬ್ದಾರಿಯಿಂದ ನಡ್ಕೋತಾನೆ ಇರಲಿಲ್ಲ ಅತ್ತೆ. ಈಗಲೂ ಪಾರ್ಕಲ್ಲಿ ಹೋಗಿ ಮಲ್ಕೊಳ್ಳೋದು ಇಲ್ಲ ಆ ಕಡೆ ಈ ಕಡೆ ಹೋಗಿ ತಿರ್ಕೊಂಬರೋದು ಏನೋ ಮಾಡ್ತಾಯಿದ್ರು ಅತ್ತೆ ಅಂತ ಅಂದ್ಬಿಟ್ಟು ರೋಹಿಣಿ ಅಳ್ತಾ ಹೇಳ್ತಾಳೆ. ಆಗ ಶಾಂತಿ ಇದ್ರ ಬಗ್ಗೆನೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಮತ್ತೆ ರೋಹಿಣಿ ಮುಂದುವರಿಸ್ತಾ, ನೋಡಿ ಅತ್ತೆ, ಇದುವರೆಗೂ ಅವ್ರಿಗೆ ಈ ಮನೇಲಿ ಮರ್ಯಾದೆ ಅನ್ನೋದೇ ಇರಲಿಲ್ಲ. ಅವ್ರಿಗೆ ಸ್ವಂತವಾಗಿ ಒಂದು ಕೆಲಸನೂ ಕೂಡ ಮಾಡ್ಕೊಳ್ಳೋದಕ್ಕೆ ಬರಲ್ಲ, ಒಂದು ಕೆಲಸನೂ ಅವ್ರು ಹುಡುಕಿಲ್ಲ. ಅದಕ್ಕೆ ನಾನು ಆ ದುಡ್ಡಲ್ಲಿ ಶೋರೂಮ್ನ ಓಪನ್ ಮಾಡೋಕ್ಕೆ ಹೇಳಿದ್ದು. ನಾನು ಎಷ್ಟು ಕೆಲಸಕ್ಕೆ ಅಂತ ಕಳ್ಸಿದ್ರು ಅವ್ರು ಯಾವ ಕೆಲಸನೂ ಯಾವ ಕೆಲಸಕ್ಕೂ ಸರಿಯಾಗಿ ಹೋಗ್ದಲೆ, ಯಾವ ಕೆಲಸನೂ ಪೂರ್ತಿಯಾಗಿ ಮಾಡ್ದಲೆ ಹಾಗೆ ಎರಡೆರಡೇ ದಿನಕ್ಕೆ ವಾಪಸ್ ಬಂದಿದ್ದಾರೆ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಶಾಂತಿ, ಏಯ್ ಹಾಗಂದ್ರೆ ಏನೇ, ನೀನಿಲ್ಲ ಅಂದರೆ ಅವನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದೀಯಾ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ, ನನ್ನನ್ನು ಮದುವೆ ಆಗೋವರೆಗೂ ಅವ್ರು ಅದೇ ಥರನೇ ಅಲ್ವಾ ಅತ್ತೆ ಇದ್ದಿದ್ದು, ಅವ್ರಿಗೆ ವಿದ್ಯೆ ಇದೆ ಇಲ್ಲ ಅಂತಲ್ಲ, ಆದರೆ ಅದರಿಂದ ಯಾವುದು ಯೂಸೇ ಇಲ್ವಲ್ಲ ಅಂತ ರೋಹಿಣಿ ಹೇಳಿದಾಗ ಮನೋಜ ಶಾಕ್ ಆಗಿ ರೋಹಿಣಿನ ನೋಡ್ತಾನೆ. ಇದಕ್ಕೂ ಮುಂಚೆ ಒಂದೆರಡು ಕೆಲ್ಸಕ್ಕೆ ಹೋಗಿದ್ರು, ಟ್ರೈ ಏನೋ ಮಾಡಿದ್ರು, ಆದರೆ ಎಲ್ಲಿ ಪೂರ್ತಿ ಮಾಡಿದ್ರು, ಅರ್ಧದಲ್ಲೇ ವಾಪಸ್ ಬಂದು ಬಿಟ್ಬಿಟ್ಟು ಬಂದಿದ್ದಾರೆ. ನಾನು ಎಷ್ಟೋ ಅವ್ರಿಗೆ ಬಲವಂತ ಮಾಡಿ ಅಲ್ಲಿ ಇಲ್ಲಿ ಜಾಬ್ ಆಫರ್ಸ್ ಇದೆ ಎಲ್ಲ ಕಡೆಗೂ ನಾನು ಕಳಿಸಿದ್ದೀನಿ, ಆದರೆ ಯಾವುದಕ್ಕೂ ಹೋಗ್ದಲೇ ಲೇಸಿ ಆಗಿದ್ದರು, ಫುಲ್ಲು ಹೋಗಿ ಪಾರ್ಕಲ್ಲೇ ಕುತ್ಕೋತಾ ಇದ್ರು. ಆದರೆ ಓನರ್ ಆಗ್ತೀನಿ ಅಂತ ಮಾತ್ರ ಹೇಳ್ತಾ ಇದ್ರು, ಆದರೆ ಕೆಲಸ ಮಾತ್ರ ಮಾಡ್ತಿರ್ಲಿಲ್ಲ, ಯಾವ ಪ್ರಯತ್ನನೂ ಅವ್ರು ಮಾಡಿಲ್ಲ. ನಾನೇನಾದರೂ ಅವ್ರಿಗೆ ಶೋರೂಮ್ ಓಪನ್ ಮಾಡೋಕ್ಕೆ ಐಡಿಯಾನೇ ಕೊಟ್ಟಿರಲಿಲ್ಲ ಅಂದಿದ್ದಿದ್ರೆ ಅವ್ರು ಇನ್ನೂ ಕೆಲ್ಸಕ್ಕೆ ಬರದೇ ಇರೋ ಥರ ಇದೇ ಥರನೇ ಓಡಾಡ್ಕೊಂಡು ಇರ್ತಾಯಿದ್ರು ಅಂತ ರೋಹಿಣಿ ಅಳ್ತಾ ಹೇಳ್ತಿರ್ತಾಳೆ. ಆಗ ಶಾಂತಿಗೆ ತುಂಬ ಕೋಪ ಬರುತ್ತೆ. ಏ ಮುಚ್ಚೆ ಬಾಯಿ ಸಾಕು, ಬಾಯಿಗೆ ಬಂದಂಗೆ ಏನೇ ಮಾತಾಡ್ತಿದ್ಯಾ ಗುಂಗ್ರಿ, ನನ್ನ ಮಗಂಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ಯೇನೆ ಅಂತ ಶಾಂತಿ ಕೇಳಿದಾಗ ರೋಹಿಣಿ ಮತ್ತೆ, ಯೋಗ್ಯತೆ ಇದೆ ಅತ್ತೆ, ಆದರೆ ಅದನ್ನ ಅವ್ರು ಇಟ್ಕೊಂಡು ಏನು ತಾನೇ ಮಾಡಿದ್ರು ಅಂತ ನಾನು ಕೇಳ್ತಾ ಇದ್ದೀನಿ, ಅವ್ರೇನು ಮಾಡಲೇ ಇಲ್ವಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ಏಯ್ ಸಾಕು ಸುಮ್ಮನೆ ಇರೇ, ಏನೋ ಅವನಿಗೆ ನೀನೇ ಜೀವನ ಕೊಟ್ಟಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ಯಲ್ಲೇ, ನಿನಗೆ ಮಾತ್ರ ಅವನ ಮೇಲೆ ಪ್ರೀತಿ ಇರೋದಾ, ನಂಗೆ ಅವನ ಮೇಲೆ ಪ್ರೀತಿನೇ ಇಲ್ವಾ, ದುಡ್ಡು ತಗೊಂಡು ಬಂದು ನೀನು ನನ್ನ ಕೈಲಿ ಕೊಟ್ಟಿದ್ದಿದ್ರೆ ನಾನೇ ನಿವ್ನಿಗೆ ಇದೆಲ್ಲ ಮಾಡದೆ ಮಾಡದೆ ಇರಬೇಡ ಅಂತ ಹೇಳ್ತಿದ್ನಾ ಅಂತ ಶಾಂತಿ ಹೇಳಬೇಕಾದ್ರೆ, ಹಾಗಿದ್ರೆ ಅತ್ತೆ ನೀವು ಮುಂಚೆನೇ ಮಾಡ್ಬೋದಿತ್ತಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಅದನ್ನ ಕೇಳಿ ಶಾಂತಿಗೆ ಶಾಕ್ ಆಗಿಬಿಡುತ್ತೆ. ರೋಹಿಣಿನೇ ಗುರಾಯಿಸ್ತಿರ್ತಾಳೆ, ನಿಮಗೂ ಅವ್ರು ಮುಂದೆ ಬರಬೇಕು ಅನ್ನೋ ಆಸೆ ಇತ್ತು ಅಲ್ವಾ ಅತ್ತೆ, ಆದರೆ ಒಬ್ಬ ತಾಯಿಯಾಗಿ ನೀವೇನು ಮಾಡಲೇ ಇಲ್ವಲ್ಲ, ಅವ್ರಿಗೋಸ್ಕರ ಅಂತ ನೀವೇನು ಮಾಡಿದ್ದೀರಾ ಅತ್ತೆ ಅಂತ ರೋಹಿಣಿ ಹೇಳಬೇಕಾದ್ರೆ, ಏನು ಅಮ್ಮ ಆಗಿ ನಾನು ಏನೂ ಮಾಡಿಲ್ವಾ, ಅವನಿಗೆ ನಾನೇನು ಮಾಡೇ ಇಲ್ವೇನೆ ಗುಂಗ್ರಿ ಅಂತ ಅಂದ್ಬಿಟ್ಟು ರೋಹಿಣಿಗೆ ಇನ್ನೊಂದು ಸಲ ಕೆನ್ನೆಗೆ ಹೊಡಿತಾಳೆ. ಆಗ ಶಾಂತಿ ರೋಹಿಣಿ ಹೊಡೆದಿದ್ದು ಹೊಡೆದಿದ್ರಿಂದ ರೋಹಿಣಿ ತುಂಬ ಅಳ್ತಾ ಇರ್ತಾಳೆ. ರೋಹಿಣಿ ಹೇಳಿದ ಮಾತಿಗೆ ಶಾಂತಿಗೆ ತುಂಬ ಕೋಪ ಬಂದಿರುತ್ತೆ. ಮತ್ತೆ ರೋಹಿಣಿ ಮನೋಜ್ ಅಂತ ಅಂದ್ಬಿಟ್ಟು ಹತ್ಕೊಂಡು ಮನೋಜ್ ಮುಖ ನೋಡಿದಾಗ ಮನೋಜ್ ಅವನೇನು ಮಾತಾಡ್ದಲೆ ಆ ಕಡೆ ತಲೆ ಬಗ್ಗಿಸ್ಕೊಂಡು ತಿರ್ಕೊಂಡು ನಿಂತ್ಕೋತಾನೆ.
ಮತ್ತೆ ಹಾಗೆ ನಿಂತಿರ್ತಾನೆ. ಶಾಂತಿ ಸಾಕು ಸುಮ್ಮನೆ ಇರೇ ಅಂತ ಅಂದ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಅಲ್ಲ ರೀ ನೋಡ್ರಿ ಇವಳು ಎಂಥ ಮಾತಾಡ್ತಾಳೆ ಅಂತ, ನಾನು ಒಳ್ಳೆ ತಾಯಿ ಅಲ್ಲ ಅಂತ ಹೇಳ್ತಿದ್ದಾಳೆ ಕಣ್ರಿ, ಅವನ ಹೆಸರಿಂದ ಅಷ್ಟೊಂದು ಡಿಗ್ರಿ ಇದೆಯಲ್ಲ ಅದನ್ನ ಇವಳು ಓದ್ಸಿದ್ಲ, ಸಾಯಿಸ್ಬಿಡ್ತೀನಿ ಕಣೆ ನಿನ್ನ ಗುಂಗ್ರಿ ಅಂತ ಅಂದ್ಬಿಟ್ಟು ಶಾಂತಿ ಮತ್ತೆ ರೋಹಿಣಿಗೆ ಬೈಬೇಕಾದ್ರೆ ರೋಹಿಣಿ ಮನೋಜನ ಮುಖ ನೋಡ್ತಿರ್ತಾಳೆ. ಆದರೆ ಮನೋಜ ಮತ್ತೆ ಮುಖ ತಿರುಗಿಸ್ಕೊಂಡು ನಿಂತ್ಕೋತಾನೆ. ಅತ್ತೆ ಅವ್ರು ಒಂದು ಮಾತು ಹೇಳಿದ್ದಕ್ಕೆ ನಿಮಗೆ ನನಗೆ ಹೊಡೆಯೋ ಅಷ್ಟು ಕೋಪ ಬಂತಲ್ಲ, ಮನೋಜ್ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದೀರಲ್ಲ, ಅವ್ರು ಮುಂದೆ ಬರೋದಕ್ಕೆ ನೀವೇನಾದರೂ ಮಾಡ್ಬೋದಿತ್ತಲ್ವ ಅತ್ತೆ, ಯಾಕೆ ನೀವೇನು ಮಾಡಲಿಲ್ಲ ಅಂತ ರೋಹಿಣಿ ಮತ್ತೆ ಕೇಳ್ತಾಳೆ. ಏಯ್ ಏನೇ ದುಡ್ಡಿನ ದುರಹಂಕಾರ ಕಣೆ ನಿನಗೆ, ಅದು ನನ್ನ ಹತ್ರ ತೋರಿಸ್ತಾ ಇದೆಯಾ, ನನ್ನ ಮಗನಿಗೋಸ್ಕರ ನಾನೇನು ಮಾಡಿಲ್ಲ ಅಂತ ಹೇಳ್ತಿದ್ಯೇನೆ ಗುಂಗ್ರಿ, ಇಷ್ಟು ದಿನ ನಿನ್ನೊಂದು ಮನೆಯೊಳಗಡೆ ಬಿಟ್ಕೊಂಡಿದ್ದಕ್ಕೆ ನಿನ್ನ ಮನಸ್ಸೊಳಗಡೆ ಇಷ್ಟೊಂದು ವಿಷ ತುಂಬ್ಕೊಂಡಿದ್ಯಾ, ಅಷ್ಟೊಂದು ಕೊಬ್ಬೇನೆ ನಿನಗೆ, ಇಳಿಸ್ತೀನಿ ಕಣೆ ನಿನ್ನ ಕೊಬ್ಬನ್ನ ಅಂತ ಶಾಂತಿ ರೋಹಿಣಿಗೆ ಮತ್ತೆ ಹೊಡೆಯಕ್ಕೆ ಬಂದಾಗ ರಂಗನಾಥ್ ಅವ್ರು ಬಂದು ಅಡ್ಡ ಹಿಡ್ಕೊ ಅಡ್ಡ ನಿಂತ್ಕೋತಾರೆ. ಅಪ್ಪ ಇದು ಡೈರೆಕ್ಷನ್ ಚೇಂಜ್ ಮಾಡೋಕ್ಕೆ ಮಾಡ್ತಿರೋದಪ್ಪ ಈ ಪೌಡ್ರು, ಆ ಪೆಂಗಿನ ಕಾಪಾಡೋದಕ್ಕೋಸ್ಕರ ತಾನು ಅದೇ ತಿಂತಾ ಇದೆ ಅಷ್ಟೇ ಅಂತ ಸೂರ್ಯ ಹೇಳಬೇಕಾದ್ರೆ ಕರೆಕ್ಟೇ, ಇಬ್ಬರು ಸೇರಿ ತಾನೇ ತಪ್ಪು ಮಾಡಿರೋದು, ಇದರಲ್ಲಿ ಒಬ್ಬರು ಮಾತ್ರ ಪನಿಷ್ಮೆಂಟ್ ಕೊಟ್ಟರೆ ಹೇಗೆ, ಲಾಜಿಕೇ ಇಲ್ಲಪ್ಪ ಇದರಲ್ಲಿ ಅಂತಂದ್ಬಿಟ್ಟು ಶ್ರುತಿ ಹೇಳಿದಾಗ, ನೀನು ಮಾಡಿದ ತಪ್ಪಿಗೆ ಒಬ್ಬೊಬ್ಬರು ನನ್ನನ್ನು ಮಾತಾಡೋ ಥರ ಆಗೋಯ್ತಲ್ಲೇ ಗುಂಗ್ರಿ, ನಿನ್ನಿಂದನೇ ಕಣೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು ನನಗೆ, ನಂಗೆ ಬರ್ತಾ ಇರೋ ಕೋಪಕ್ಕೆ ಅಂತ ಅಂದ್ಬಿಟ್ಟು ಶಾಂತಿ ಮತ್ತೆ ರೋಹಿಣಿಗೆ ಹೊಡೆಯೋದಕ್ಕೆ ಹೋದಾಗ ರಂಗನಾಥ್ ಅವ್ರು ಬಂದು ಕೈ ಹಿಡ್ಕೋತಾರೆ. ನೀನೇನು ಮಾಡಬೇಡ, ದಯವಿಟ್ಟು ಸುಮ್ಮನೆ ಇದ್ಬಿಡು, ಸುಮ್ಮನೆ ಇರೇ ಶಾಂತಿ ಅಂತ ಅಂತ ರಾಹು ಶಾಂತಿಗೆ ಹೇಳ್ಬಿಟ್ಟು ರೋಹಿಣಿ ಹೋಗಮ್ಮ ಒಳಗಡೆ ಅಂತ ರೋಹಿಣಿಗೆ ಹೇಳ್ತಾರೆ. ರೋಹಿಣಿ ಮನೋಜನ್ ಮುಖ ನೋಡಿಕೊಂಡು ಹೋಗ್ತಾ ಇರ್ತಾಳೆ. ಅವನೇನು ಮಾತಾಡದೆ ಇರೋದನ್ನ ನೋಡಿ ಹಾಗೆ ರೂಮ್ ಒಳಗೆ ಹೋಗ್ಬಿಟ್ಟು ಜೋರಾಗಿ ಬಾಗ್ಲಾಕಿ ಡೋರ್ ಲಾಕ್ ಮಾಡ್ಕೊಂಡ್ಬಿಡ್ತಾಳೆ. ಒಬ್ಳೆ ಕೂತ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಅಪ್ಪ ನೋಡಪ್ಪ, ಜಡ್ಜಮ್ಮ ಕೋಪ ಮಾಡ್ಕೊಂಡಿರೋದು ಸರಿಯಾಗೇನೋ ಐತೆ, ಆದರೆ ಈ ಪೆಂಗಿಂಗು ನಾನ್ ಸರಿಯಾಗಿ ಬೀಸಿದಿದ್ರೆ ಸರಿಯೋಗ್ತಿತ್ತು ಅಂತ ಸೂರ್ಯ ಹೇಳ್ತಾನೆ. ಏನೋ ನಿನ್ನ ಸೂರ್ಯ ಈ ಟೈಮಲ್ಲೂ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಇಲ್ಲಪ್ಪ ಇವರೇನೋ ದೊಡ್ಡದಾಗಿ ಹೊಗಳ್ತಿದ್ರಲ್ಲ ಮಲೇಷ್ಯಾ ಸೊಸೆಗಿಂತ ಯಾರೂ ಇಲ್ಲ ಅಂತ ತುಂಬ ತಲೆ ಮೇಲೆ ಹೊತ್ಕೊಂಡೆಲ್ಲ ಮೆರೆಸ್ತಾ ಇದ್ರಲ್ಲ, ಮತ್ತು ಮೀನಂಗೆ ಪಾಪ ಬಾಯಿಗೆ ಬಂದಂಗೆ ಬೈತಾಯಿದ್ರು, ನನ್ನ ಹೆಂಡ್ತಿ ಬಡವ್ರ ಮನೆ ಮಗಳೇ ಇರ್ಬೋದು, ಆದರೆ ಯಾವತ್ತೂ ಯಾರನ್ನು ಯಾಮರ್ಸೋದನ್ನೆಲ್ಲ ಕಲ್ತಿಲ್ಲ ಅಪ್ಪ ಅವಳು ಅಂತ ಸೂರ್ಯ ಹೇಳ್ತಿರ್ತಾನೆ. ಸಾಕಣೋ ಸಾಕು, ಇದನ್ನೇ ನೆಪ ಮಾಡಿಕೊಂಡು ಅವಳನ್ನ ಹೊಗಳಕ್ಕೆ ಶುರು ಮಾಡಬೇಡ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಇದು ಬೇರೆನೇ ಸಮಸ್ಯೆ ಅಮ್ಮ, ನೀವು ಯಾಕಮ್ಮ ಅತ್ತೆಗೆ ಬೈತಾ ಇದ್ದೀರಾ ಅಂತ ರವಿ ಹೇಳ್ತಾನೆ. ಮೀನಿಗೆ ಬೈದರೆ ಇದ್ದರೆ ಸಕ್ಕರೆಗೆ ತಿಂದಿದ್ದು ಜೀರ್ಣನೇ ಆಗಲ್ಲ, ಅದಕ್ಕೆ ಅವರು ಯಾವಾಗ್ಲೂ ಮೀನಿಗೆ ಬೈತಾನೇ ಇರ್ತಾರೆ. ಅವರು ತುಂಬ ಇಷ್ಟಪಟ್ಟು ಕರ್ಕೊಬಂದಿರೋ ಸೊಸೆ ಬಣ್ಣ ಬೈಲಾಗ್ಬಿಡ್ತಲ್ಲ, ಅದಕ್ಕೆ ಹೀಗೆಲ್ಲ ಆಡ್ತಾ ಇದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಇವರೆಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಮನೋಜ ರೂಮ್ ಒಳಗಡೆ ಹೋಗೋದಕ್ಕೆ ಡೋರ್ ಹತ್ರ ಬರ್ತಾನೆ. ಆಗ ಶಾಂತಿ ಅವ್ನ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾಳೆ. ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾಳೆ. ರೂಮ್ ಒಳಗಡೆ ಅಮ್ಮ ಅಂತ ಮನೋಜ್ ಹೇಳ್ದಾಗ, ಹೋಗೋ ಆ ಕಡೆ ಹೋಗೋ, ರೂಮ್ ಒಳಗೆ ಯಾಕೋ ಹೋಗ್ತೀಯಾ ಅಂತ ಶಾಂತಿ ಬೈತಾಳೆ. ಇಲ್ಲ ಅಮ್ಮ, ಪಾಪ ಅಮ್ಮ, ರೋಹಿಣಿ ಅಳ್ತಾ ಇದ್ದಾಳಮ್ಮ ಒಳಗಡೆ, ಅವಳಿಗೆ ಅವಳೇನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ ಏನಮ್ಮ ಮಾಡೋದು, ಅವಳಿಗೆ ಸಮಾಧಾನ ಮಾಡ್ತೀನಿ, ನಂಗೆ ತುಂಬ ಭಯ ಆಗ್ತಾ ಇದೆ ಅಮ್ಮ ಅಂತ ಮನೋಜ ಹೇಳ್ತಾನೆ. ಆ ಅವಳದೆಲ್ಲ ಏನು ಮಾಡ್ಕೊಳ್ಳೋ ಅಂತಾಳಲ್ಲ, ನೀನು ಹೋಗು ಅಂತ ಶಾಂತಿ ಮನೋಜನ್ಗೆ ಗದರ್ತಾಳೆ. ಸರಿ ಅಂತ ಅಂದ್ಬಿಟ್ಟು ಮನೋಜ ಹಾಗೆ ತಿರುಗಿ ತಿರುಗಿ ನೋಡಿಕೊಂಡು ಆ ಮೂಲೆಯಲ್ಲಿ ಹೋಗಿ ಒಂದು ಕಡೆ ನಿಂತ್ಕೋತಾನೆ. ಈ ಕಡೆ ರೋಹಿಣಿ ಭಯ ಫುಲ್ಲು ಅಳ್ತಾನೆ ಇರ್ತಾಳೆ. ಮೀನಿಗೆ ತುಂಬ ಭಯ ಆಗಿ ರೋಹಿಣಿ ಡೋರ್ ಹತ್ರ ಬಂದು ಕುಟ್ತಾ ಇರ್ತಾಳೆ.
ರೋಹಿಣಿ ರೂಮ್ ರೂಮ್ ಡೋರ್ ಹತ್ರ ಬಂದು ಕುಕ್ ಕುಟ್ತಾ ಇರ್ತಾಳೆ. ರೋಹಿಣಿ ರೋಹಿಣಿ ಅವರೇ ಅಂತ ಬಾಗಿಲು ತಟ್ಟಿ ತಟ್ಟಿ ಕರೀತಾಳೆ. ಏಯ್ ಏನೇ ನೀನೇನೇ ಮಾಡ್ತಾ ಇದೀಯಾ ಅಲ್ಲಿ, ಎಲ್ಲರದು ಮುಗೀತು ಅಂತ ಅಂದ್ಬಿಟ್ಟು ನೀನು ಶುರು ಮಾಡ್ಕೊಂಡ್ಯಾ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ ಪಾಪ ಅತ್ತೆ, ಅವ್ರ ಕೋಪದಲ್ಲಿ ಅವ್ರೇನಾದ್ರು ಮಾಡ್ಕೊಂಬಿಟ್ರೆ ಅಂತ ನಂಗೆ ಭಯ ಆಗ್ತಾ ಇದೆ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಏಯ್ ನಂಗೆ ಗೊತ್ತಿಲ್ವೇನೆ, ಹೋಗೆ ಆ ಕಡೆ, ಅವಳ ಬಗ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಕಣೆ, ಇವಾಗ ಹೋಗ್ತೀಯೋ ಇಲ್ವೋ ಅಂತ ಶಾಂತಿ ಹೇಳ್ಬೇಕಾದ್ರೆ ಸೂರ್ಯ ಬರ್ತಾನೆ. ಬಂದು ಮೀನನ್ ಕೈ ಹಿಡ್ಕೊಂಬಿಟ್ಟು ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾನೆ. ನೀನು ಯಾಕಮ್ಮ ಬೈಸ್ಕೋತೀಯಾ, ಬಾ ಈ ಕಡೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಈ ಕಡೆ ಶಾಂತಿ ಎಲ್ಲ ತಪ್ಪನ್ನು ಅವಳು ಮಾಡಿ ನನ್ನ ಮಗನ ಮೇಲೆ ಹಾಕ್ತಾ ಇದ್ದಾಳೆ, ನನ್ನ ಮಗಂಗೆ ಏನು ಗೊತ್ತಿಲ್ಲ, ನನ್ನ ಮಗ ಮುಗ್ಧ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಯ್ಯೋಯ್ಯೋ ಹೌದೌದೌದು ಏನೂ ಗೊತ್ತಿಲ್ಲ ಪಾಪ ಚಿಕ್ಕ ಪಾಪು ಅಂತ ಸೂರ್ಯ ಆಡ್ಕೋತಾ ಇರ್ತಾನೆ. ಏಯ್ ಸೂರ್ಯ ಸುಮ್ಮನೆ ಇರ್ತೀಯೋ ಇಲ್ವೋ ನೀನು ಅಂತ ಶಾಂತಿ ಕಿರ್ಚ್ಕೋತಾಳೆ. ಆಗ ಕಿರ್ಚಿದ್ ಸಾಕು ಹೋಗೆ ಮನೋಜ, ಹೋಗಿ ರೋಹಿಣಿನ ಸಮಾಧಾನ ಮಾಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಯಾಕೆ ಅದೆಲ್ಲ ಏನು ಬೇಕಾಗಿಲ್ಲ, ತಪ್ಪು ಮಾಡಿರೋದು ಅವಳು, ಅವಳನ್ನ ಯಾಕೆ ಸಮಾಧಾನ ಮಾಡಬೇಕು? ಏಯ್ ನೀನು ಅಲ್ಲೇ ಇರ್ಬೇಕಣೋ, ಒಂದು ಏನಾದರೂ ಅವಳ ಹತ್ರ ಹೋದರೆ ಅಷ್ಟೇ ನೋಡು, ಏನಾದರೂ ಅವಳ ಹತ್ರ ಏನಾದರೂ ಹೋದರೆ ಸರಿಯಾಗಿ ಒದೆಗಳು ಬೀಳ್ತವೆ ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿಂದ ರೂಮಿಗೆ ಹೊರಟೋಗ್ತಾಳೆ ಶಾಂತಿ. ಆಮೇಲೆ ಮತ್ತೆ ರೋಹಿಣಿ ರೂಮೊಳಗಡೆ ಅಳ್ತಾನೆ ಇರ್ತಾಳೆ. ಸೂರ್ಯ ಮತ್ತು ಮೀನಾ ಇಬ್ಬರು ಬಂದು ಅಡುಗೆ ಮನೇಲಿ ಮಾತಾಡ್ತಾ ಇರ್ತಾರೆ. ಅಲ್ಲ ಮೀನಾ, ಸ್ವಲ್ಪ ಹೊತ್ತಲ್ಲೇ ಮಿಂಚು ಗುಡುಗು ಸಿಡ್ಲು ಎಲ್ಲ ಬಡ್ದಂಗಾಗೋಯ್ತಲ್ಲ ಈ ಮನೇಲಿ ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೋಹಿಣಿ ಅವ್ರ ಮೇಲೆ ಅತ್ತೆ ಇಷ್ಟೊಂದು ಕೋಪ ಮಾಡ್ಕೋತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ರೀ, ನೀವೇ ಹೇಳಿ ನೀವೇ ಹೇಳಬೇಕಾದ್ರೆ ನಾನು ಅಂದ್ಕೊಂಡೆ ಕಣಮ್ಮ, ಆದರೆ ಇಷ್ಟೊಂದೆಲ್ಲ ಹೊಡೆದು ಬಡ್ದು ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಸಕ್ಕರೆ ಕೋಪ ಬಂದಿದೆ ಅಂತಂದರೆ ಈ ಪೌಡ್ರು ಕೊಟ್ಟಿದ್ದ ಬಿಲ್ಡಪ್ ಆ ಥರ ಇತ್ತು. ನಾನು ಹೇಳ್ದೆ ತಾನೇ ಅವಳು ದೊಡ್ಡ ಕಿಲಾಡಿ, ಅವಳ ವಿಷಯ ಎಲ್ಲರ ಹತ್ರನೂ ಮುಚ್ಚಿಡ್ತಿದ್ದಾಳೆ, ಇನ್ನೂ ಎಷ್ಟೆಷ್ಟು ವಿಷಯ ಮುಚ್ಚಿಟ್ಟಿದ್ದಾಳೋ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಮೀನಾ, ಹೌದು ರೀ, ನಾನು ಅವ್ರು ಈ ಥರ ಮಾಡ್ತಾರೆ ಅಂತ ಯಾವತ್ತಿಗೂ ಅಂದ್ಕೊಂಡಿರಲಿಲ್ಲ. ಛಾಯಾ ಬಂದು ನಿಜ ಏನಾದ್ರು ಹೇಳ್ತಾ ಇದ್ದಿದ್ರೆ ಯಾರಿಗೂ ಗೊತ್ತಾಗ್ತಾನೂ ಇರಲಿಲ್ಲ, ಅಥವಾ ಗೊತ್ತಾದ್ರೂ ಯಾರೂ ನಂಬ್ತಾನೂ ಇರಲಿಲ್ಲ ಅನ್ಸುತ್ತೆ ಈ ವಿಷಯನ. ರೋಹಿಣಿ ಅವ್ರ ಅಪ್ಪನೇ ಶಾಪ್ನ ಓಪನ್ ಮಾಡ್ಕೊಡೋದಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅಂತಲೇ ಎಲ್ಲರೂ ಅಂದ್ಕೊಂಡು ಹಾಗೆ ಇರ್ತಾಯಿದ್ರು. ಜೊತೆಗೆ ನಿಮ್ಮ ಮಾತನ್ನಂತೂ ಯಾರು ಯಾರೂ ನಂಬ್ತಾ ಇರಲಿಲ್ಲ. ಆ ದೇವರೇ ಛಾಯಾ ಅವರು ನಿಮ್ಮ ಕಾರಲ್ಲಿ ಬರೋ ಥರ ಮಾಡಿ ಅವ್ರನ್ನ ಸಿಕ್ಕಾಕ್ಸಿದ್ದಾನೆ ನೋಡಿ. ನೀವೇ ಹೇಳಬೇಕು ಅಂದರೆ ನೀವು ದೇವರು ಅಥವಾ ವಿಧಿನೋ ಏನೂ ಗೊತ್ತಾಗ್ತಿಲ್ಲ, ಆದರೆ ಈ ವರ್ಷ ಒಂದಲ್ಲ ಒಂದು ದಿನ ಸಿಕ್ಕೋಕತ್ತಾನೆ ಕಳ್ಳ ಅನ್ನೋ ಮಾತಂತೂ ಸುಳ್ಳಾಗಲಿಲ್ಲ ಅಂತ ರೋ ಇವಳು ಮ ಅದೆಲ್ಲ ಬಿಡ್ರಿ, ಹೋದ್ಸಲ ಛಾಯಾ ಇಲ್ಲಿಗೆ ಬಂದಾಗ ಸ್ಟೇಷನ್ನಲ್ಲಿ ನಿಮ್ಮ ಅಣ್ಣಂಗೆ ಯಾರು ದುಡ್ಡು ಕೊಟ್ಟಾಗ ಅಲ್ಲಿ ನೀವೇ ಸಾಕ್ಷಿಗೆ ಬೇರೆ ಸೈನ್ ಹಾಕಿದ್ದೀರಾ ನೋಡಿ, ಅದು ಗೊತ್ತೇ ಇರಲಿಲ್ಲ, ಇನ್ನೊಂದು ಸಲ ನಿಮ್ಮ ಕಾರಲ್ಲೇ ಹುಡುಗಿ ಬರೋ ಥರ ಆಯಿತು ಅಂತ ಮೀನಾ ಹೇಳ್ತಾಳೆ. ಹಲೋ ಮೇಡಮ್, ನಾವು ಅಂದರೆ ಏನು ಅಂತ ಅಂದ್ಕೊಬಿಟ್ಟಿದ್ದೀರಾ? ನಮ್ಮ ಗಾಡೀಲಿ ಬಂದು ಕುತ್ಕೊಳ್ಳೋರು ಮತ್ತೆ ಮತ್ತೆ ಇನ್ನೊಂದು ಸಲ ಬಂದು ಕುತ್ಕೋಬೇಕು ಕೂತ್ಕೋಬೇಕು ಅಂತ ಅವ್ರಿಗೆ ಅನ್ನಿಸ್ಬೇಕು, ಆ ಥರ ನಾವು ಗಾಡಿ ಓಡಿಸ್ತೀವಿ ಗೊತ್ತಾ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅದು ಸರಿಯೇ, ಆದರೆ ಈ ಸಲ ಬಂದಾಗ ಈ ಹುಡುಗಿ ಯಾರು ಅಂತ ಗೊತ್ತಾಗೋಯ್ತಲ್ಲ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಆ ಕೂಲಿಂಗ್ ಗ್ಲಾಸ್ಗೆ thanks ಹೇಳಬೇಕು ಮೀನಾ ಅಂತ ಸೂರ್ಯ ಹೇಳಿದಾಗ, ಕೂಲಿಂಗ್ ಗ್ಲಾಸಾ ಅಂತ ಮೀನಾ ಕೇಳ್ತಾಳೆ. ಹೌದು ಮೀನಾ, ಛಾಯಾ ನನಗೆ ಕೂಲಿಂಗ್ ಗ್ಲಾಸ್ ಕೊಟ್ಟಿದ್ದಕ್ಕೇ ನಾನು ಅದನ್ನು ಹಾಕ್ಕೊಂಡು ಅವಳ ಜೊತೆ ಸೆಲ್ಫಿ ತಗೊಂಡೆ. ಆ ಫೋಟೋನ ಕನಕ ನೋಡಿ ಅವಳನ್ನ ಕಂಡು ಹಿಡಿಯೋಕ್ಕೆ ಸಾಧ್ಯ ಆಯಿತು. ಈ ಸತ್ಯ ಅನ್ನೋದು ನೋಡು, ಮಲಗಿರುವಾಗ ಶಾಂತವಾಗಿರೋ ಜ್ವಾಲಾಮುಖಿ ಥರ ಇರುತ್ತೆ, ಆದರೆ ಆಚೆಗೆ ಬರಬೇಕಾದ್ರೆ ಜ್ವಾಲಾಮುಖಿ ಹೆಂಗೆ ಸಿಡಿದು ಉಕ್ಕಿ ಹರಿಯುತ್ತೋ ಆ ಥರ ಎಲ್ಲ ಕಡೆಗೂ ಆಚೆ ಬಂದು ಪೂರ್ತಿ ಸುರಿದೋಗುತ್ತೆ. ಸಕ್ಕರೆ ಪೌಡರ್ಗೆ ಸರ್ ಸರಿಯಾಗಿ ಕೊಟ್ಟರು ನೋಡು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರವಿ ಮತ್ತು ಶ್ರುತಿ ಅಲ್ಲಿಗೆ ಬರ್ತಾರೆ. ಶ್ರುತಿ ಬಂದಾಗ ಮೀನಾ ಶ್ರುತಿ ಹತ್ರ, ಶ್ರುತಿ ಅವರೇ, ನೀವು ರೋಹಿಣಿಯವ್ರು ಆಚೆ ಬಂದಿದ್ದೇನಾದರೂ ನೋಡಿದ್ರಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ, ಇನ್ನೂ ಆಚೆಗೆ ಬಂದಿಲ್ಲ, ಆದರೆ ಅವ್ರು ಸುಳ್ಳಾದರೂ ಯಾಕೆ ಹೇಳಬೇಕಾಗಿತ್ತು ಹೇಳಿ, ಅದು ಸುಳ್ಳು ಹೇಳಿದ್ರಿಂದ ತಾನೇ ಇಷ್ಟೊಂದೆಲ್ಲ ಅವಮಾನ ಅನ್ಭವಿಸ್ ಅವಮಾನ ಅನುಭವಿಸ್ಬೇಕಾಗಿತ್ತು ಅವರು ಅಂತ ಅಂದ್ಬಿಟ್ಟು ಶ್ರುತಿ ಹೇಳ್ತಾಳೆ. ಅದು ಸರಿಯೇ, ಈ ಮನೋಜ ಯಾವಾಗಲೂ ಈ ಥರ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅತ್ತಿಗೆನೂ ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ರವಿ ಹೇಳ್ತಾನೆ. ಏ ಹೋಗಲೇ, ಹೇಳಬೇಕು ಅಂದರೆ ಈ ಪೆಂಗಿನ್ಗಿಂತ ಪೌಡ್ರ್ ಇದ್ದಾಳಲ್ಲ, ದೊಡ್ಡ ಕೇಡಿ ಕೇಡಿ ಕಣ ಅವಳು, ಕಿಲ್ಲಾಡಿ ಅವಳು. ಇದಿನ್ನ ಸ್ವಲ್ಪ ಅಷ್ಟೇ ಸ್ಯಾಂಪಲ್ಲು, ಇನ್ನೂ ಏನೇನೆಲ್ಲ ಮುಚ್ಚಿಟ್ಟಿದ್ದಾಳೋ, ಏನೇನು ಗೋಲ್ಮಾಲ್ಗಳು ಮಾಡಿದಾಳೋ ನಮ್ಮ ಹತ್ರ ಏನೂ ಗೊತ್ತಿಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅತ್ತಿಗೆನ ಅಮ್ಮ ತುಂಬ ನಂಬಿದ್ರು, ತುಂಬ ಹೊಗಳ್ತಾನೂ ಇದ್ರು ಅವ್ರ ಬಗ್ಗೆ. ಅವ್ರ ಹತ್ರನೂ ನೋಡು ನಿಜಾನೇ ಹೇಳಿಲ್ಲ ಅಂತ ರವಿ ಹೇಳ್ತಾ ಇರ್ತಾನೆ. ಏ ರವಿಗಾನ್, ಈ ಇಬ್ಬರು ಕೇಡಿಗಳು ಇದಾರಲ್ಲೋ, ಅವ್ರು ಏನಾದರೂ ನಿಜ ಹೇಳಿದಿದ್ರು ಅಂದರೆ ಸಕ್ಕರೆ ಅದನ್ನು ಯಾರ ಹತ್ರನೂ ಹೇಳ್ತಾ ಇರಲಿಲ್ಲ, ವಿಷಯನೇ ಆಚೆಗೆ ಬರ್ತಾ ಇರಲಿಲ್ಲ. ಹೆಂಗೆ ಅವರಿಬ್ರು ಕಾಪಾಡ್ಬಿಡೋರು ಅಂತಂದರೆ ಒಬ್ರಿಗೊಬ್ರಿಗೂ ವಿಷಯ ಬಿಟ್ಕೊಡ್ದಲ್ಲೇ ಕಾಪಾಡೋರು. ಆದರೆ ಇವಾಗ ಈ ಸಕ್ಕರೆಗಾಯ್ತು ನೋಡು ಅವಮಾನ, ದುಃಖ ಏನು ಗೊತ್ತಾ, ಈ ಪೆಂಗೆ ಇದಾನಲ್ಲ ಎಲ್ಲ ವಿಷಯನೂ ಸಕ್ಕರೆಗೆ ಹೇಳ್ತಾ ಇರ್ತಾನೆ. ಆದರೆ ಈ ಸಲ ನೋಡು ಏನಾಗ್ಬಿಟ್ಟಿದೆ, ಪೌಡ್ರು ನಿಮ್ಮ ಅಮ್ಮನ ಹತ್ರ ಹೇಳ್ಬೇಡ ಅಂತ ಬೇರೆ ಹೇಳ್ಕೊಟ್ಬಿಟ್ಟಿರಲ್ಲ, ಅದಕ್ಕೇ ಅವ್ನು ಹೇಳೇ ಇಲ್ಲ, ಅದಕ್ಕೇನೆ ಅಂತ ಸೂರ್ಯ ಹೇಳ್ದಾಗ, ನಿಮ್ಗೆ ಗೊತ್ತಾಗಿರೋವಂಥ ವಿಷಯನ ಬಂದು ಮನೇಲಿ ಹೇಳಿದಿದ್ರು ಇವ್ರು ಯಾರೂ ನಂಬ್ತಾನೇ ಇರಲಿಲ್ಲ, ಆದರೆ ಎವಿಡೆನ್ಸ್ ಸಮೇತ ಬಂದ್ರಲ್ಲ, ಸೂಪರ್ ನೀವು, ಸೂಪರ್ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಹೋ ಮೋಟ್ ಮಿಠಾಯಿ, ಇಲ್ಲ ಅಂದಿದ್ರೆ ಎಲ್ಲಿ ಗೊತ್ತಾಗ್ತಿತ್ತು, ಡೈರೆಕ್ಟಾಗಿ ಮನೆಗೆ ಕರ್ಕೊಂಬಂದಿದ್ದ ಚಾಯಿನ ಅದೇ ಕಾರಣಕ್ಕೋಸ್ಕರನೇ. ಚಾಯಿನ ಅವಳ ಹತ್ರ ದುಡ್ಡು ಕಿತ್ಕೊಂಡಿದ್ದ ಕೋಪ ಎಲ್ಲ ಇತ್ತಲ್ಲ, ಅದಕ್ಕೆ ಅವಳು ಬಂದು ಎಲ್ಲ ವಿಷಯನೂ ಒದ್ರುಬಿಟ್ಲು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಶ್ರುತಿ, ಎಲ್ಲರ ಹತ್ರ ವಿಷಯ ಮುಚ್ಚಿಟ್ಟಿದ್ದನ ತಪ್ಪೆ, ಆದರೆ ಅತ್ತೆ ಅವ್ರಿಗೆ ಅಷ್ಟೊಂದೆಲ್ಲ ಹೊಡಿಬಾರ್ದಾಗಿತ್ತಪ್ಪ, ಅದೊಂದು ದೊಡ್ಡ ತಪ್ಪಾಗೋಯ್ತು ಅಂತ ಹೇಳ್ತಾಳೆ. ಹೌದು ಶ್ರುತಿ ಅವರೇ, ನನಗೂ ತುಂಬ ಬೇಜಾರಾಯಿತು, ಆ ಥರ ಎಲ್ಲ ಯಾಕೆ ಹೊಡಿಬೇಕಿತ್ತು ಹೇಳಿ ಅಂತ ಮೀನಾ ಹೇಳ್ತಾಳೆ. ಓಹೋ ಹೋ ಹೋ ಹೋ, ಹಾಗಾದರೆ ಇವ್ರು ಮಾಡಿರೋ ಕೆಲಸಕ್ಕೆ ಹೊಡಿದಲೇ ಹಾಗೆ ಸುಮ್ಮನೆ ಬಿಟ್ಬಿಡ್ಬೇಕಾಗಿತ್ತಾ ಅಂತ ಸೂರ್ಯ ಕೇಳ್ತಾನೆ. ಸೂರ್ಯ ಅವರೇ, ಅದಕ್ಕೆ ಅನಿಸುತ್ತೆ ನಿಮಗೆಲ್ಲ ವಿಷಯಕ್ಕೂ ಕೋಪ ಬೇಗ ಬರುತ್ತೆ, ಎಲ್ರಿಗೂ ಹೊಡಿಯೋಕೆ ಹೋಗ್ತಿರಲ್ಲ, ಈ ಗುಣ ನಿಮಗೆ ನಿಮ್ಮ ಅಮ್ಮನಿಂದನೇ ಬಂದಿರಬೇಕು ಅಂತ ಶ್ರುತಿ ಹೇಳಿ ನಗ್ತಾ ಇರ್ತಾಳೆ. ಅದನ್ನ ಕೇಳಿ ಮೀನಾನು ನಗೋದಕ್ಕೆ ಶುರು ಮಾಡ್ತಾಳೆ. ಮೋಟ್ ಮಿಠಾಯಿ, ನಾನು ನಮ್ಮ ಅಪ್ಪನ ಥರ ಅವ್ರ ಥರನೇ ಎಲ್ಲ, ನಾನು ನಮ್ಮ ಅಮ್ಮನ ಥರ ಅಲ್ಲ, ಗೊತ್ತಾಯ್ತಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಹಲೋ ಸೂರ್ಯ, ಅಪ್ಪ ಜೋರಾಗಿ ಮಾತಾಡೋದೇ ಇಲ್ವಲ್ಲೋ, ಹೆಚ್ಚಾಗಿ ನೀನು ಅವ್ರ ಥರನೇ ಅಂತ ಸುಮ್ಮನೆ ತಮಾಷೆ ಮಾಡಬೇಡ, ಸುಮ್ಮನಿರೋ ಅಂತ ರವಿ ಹೇಳ್ತಿರ್ತಾನೆ. ಆ ಕಡೆ ರೋಹಿಣಿ ಅವ್ರಂಗೆ ಕ್ಷಮಿಸ್ಬೋದಿತ್ತಪ್ಪ, ಆದರೆ ಹೊಡಿಬಾರ್ದಾಗಿತ್ತು. ಸರಿ ಹೊಡೆದ್ರು ಆದಮೇಲೆ ಅದೇನೋ ಅವ್ರಿಗೇನೋ ಹೊಡೆದ್ರು ಅಂತ ಅಂದ್ಬಿಟ್ರೆ ಮನೋಜನ್ ಯಾಕೆ ಸುಮ್ಮನೆ ಬಿಟ್ಟರು, ಮನೋಜ್ ಅವ್ರಿಗೂ ಸರಿಯಾಗಿ ಹೊಡಿಬೇಕಿತ್ತಲ್ಲ ಅಂತ ಶ್ರುತಿ ಕೇಳ್ತಾಳೆ.
ಈ ಪಾಯಿಂಟ್ ನಾನು ಒಪ್ಕೋತೀನಿ ಮೋಟ್ ಮಿಠಾಯಿ. ಹೌದು ಮೀನಾ, ಇದು ಸೂಪರ್ ಪಾಯಿಂಟು, ಅವನಿಗೂ ಒಂದು ನಾಲ್ಕು ತಲೆ ತಲೆ ಮೇಲೆ ಬಿಟ್ಟಿದ್ದಿದ್ರೆ ಸರಿಯಾಗ್ತಿತ್ತು ಅಂತ ಸೂರ್ಯ ಹೇಳ್ತಾನೆ. ಎಷ್ಟೇ ಆದರೂ ಮನೋಜ್ ಅವ್ರ ಪ್ರೀತಿ ಮಗ ಅಲ್ವಾ, ಅದಕ್ಕೆ ಅವ್ರು ಏನು ಕೇಳಿಲ್ಲ ಅನಿಸುತ್ತೆ. ರೋಹಿಣಿ ಬೇರೆ ಮನೆ ಹುಡುಗಿ ಅಲ್ವಾ, ಅದಕ್ಕೆ ಎಲ್ಲ ತಪ್ಪನ್ನು ಅವ್ರ ಮೇಲೆ ಹಾಕ್ಬಿಟ್ಟು ಮಗನ ಬಚಾವ್ ಮಾಡಿಬಿಟ್ರು, ಅವ್ರಿಗೆ ಹೊಡೆದ್ರು ಅಂತ ಶ್ರುತಿ ಹೇಳ್ಬೇಕಾದ್ರೆ ರೋಹಿಣಿ ಅವ್ರ ಪಾಪ ಅಳ್ತಾ ರೂಮಲ್ಲಿ ಹೋಗಿ ಲಾಕ್ ಮಾಡ್ಕೊಂಡಿದ್ದಾರೆ, ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ ಅಂತ ಭಯ ಆಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಸುಮ್ಮನಿರು ಮೀನಾ, ಯಾರ ಬಗ್ಗೆ ಹೇಳ್ತಾ ಇದೆಯಾ, ಪೌಡ್ರ್ ಬಗ್ಗೆನಾ? ಚಾನ್ಸೇ ಇಲ್ಲ, ಎಷ್ಟು ದೊಡ್ಡ ಫ್ರಾಡ್ ಕೆಲಸ ಮಾಡಿದ್ದಾಳೆ, ಆಗ್ಲೇ ಏನು ಮಾಡ್ಕೊಳ್ಳಿಲ್ಲ, ಇವಾಗ ಏನಾರ ಮಾಡ್ಕೊಂಬಿಡ್ತಾಳಾ, ಹೆಂಗೆ ಹೆಂಗೆ ಬಚಾವಾಗೋದು ಇದರಿಂದ ಅಂತ ಅಂದ್ಬಿಟ್ಟು ಈಗಲೇ ಎಲ್ಲ ಕುತ್ಕೊಂಡು ಐಡಿಯಾ ಮಾಡ್ತಾ ಇರ್ತಾಳೆ ಅಷ್ಟೇ. ಎಂಥ ಫ್ರಾಡು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ, ಸುಮ್ಮನಿರು ಅಂತ ಸೂರ್ಯ ಹೇಳ್ತಿರ್ತಾನೆ. ಹೌದು ಕಣೋ, ಒಂದು ರೀತಿ ಹೇಳಬೇಕು ಅಂದರೆ ಅತ್ತಿಗೆ ಅವನು ಕರೆಕ್ಟಾಗಿ ಜೋಡಿ ಆಗ್ತಾರೆ ಅಂತ ರವಿ ಹೇಳ್ತಾನೆ. ಹ್ಞೂ ಕಣೋ ರವಿಗಾನ್, ಆದರೆ ಒಂದು ವಿಷಯ ಗಮನಿಸ್ತಾ ನೀನು ಅಂತ ಸೂರ್ಯ ಹೇಳ್ಬೇಕಾದ್ರೆ ಮನೋಜ ಅಡುಗೆ ಮನೆ ಹತ್ರ ಬಂದು ಇವ್ರ ಮಾತನ್ನು ಕೇಳಿಸ್ಕೊತಾ ಇರ್ತಾನೆ. ಈ ಪೆಂಗ್ಯುನ ಫಸ್ಟು ಲವ್ ಮಾಡಿದ್ಲಲ್ಲ ಛಾಯಾ, ಅವಳೇನಂತ ಇದ್ಲು ಗೊತ್ತಾ, ಈ ಪೆಂಗ್ಯುಂಗೆ ಏನೂ ಗೊತ್ತಾಗಲ್ಲ, ದೊಡ್ಡ ವೇಸ್ಟು, ಅವ್ನ ತಲೆಯಲ್ಲಿರೋದೆಲ್ಲ ಖಾಲಿ, ನಾನೇ ಅವ್ನಿಗೆ ಐಡಿಯಾ ಕೊಡ್ತಿದ್ದೆ ಅಂತ ಹೇಳ್ತಾ ಇದ್ಲು. ಆ ಥರ ಎಲ್ಲ ಆಗಿದ್ದಿದ್ರೆ ಇನ್ನು ನೋಡಿದ್ರೆ ನನಗೆ ಏನೂ ಗೊತ್ತಿಲ್ಲ, ನನಗೆ ಏನೂ ಹೇಳ್ಕೊಟ್ಟಿದ್ದಲ್ಲ ಈ ಪೌಡ್ರು ಅಂತ ಹೇಳ್ಬಿಟ್ಟು ಮೆಲ್ಲಗೆ ತಪ್ಪಿಸ್ಕೊಬಿಟ್ಟ. ಹಂಗೆ ನೋಡೋಕ್ಕೋದ್ರೆ ಇವನಿಂದನೇ ಎಲ್ಲ ಆಗಿರೋದು, ಆದರೆ ಎಲ್ಲ ಬಂದಿದ್ದು ಪೌಡ್ರ್ ಮೇಲೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅವ್ನು ಸಿಕ್ಕಾಕೋಬಾರ್ದು ಅಂತ ಅಂದ್ಬಿಟ್ಟು ನೋಡೋ ಅತ್ತಿಗೆ ಹೆಸ್ರು ಹೇಳ್ಬಿಟ್ಟು ತಪ್ಸ್ಕೊಬಿಟ್ಟ ಬಿಡು ಅಂತ ರವಿ ಹೇಳ್ತಿರ್ತಾನೆ. ಇವ್ನ ಕ್ಯಾರೆಕ್ಟ್ರೇ ಹಿಂಗೆ ಕಣ, ತಪ್ಪು ಮಾಡ್ದವ್ನು ಇವನೇ ಆದ್ರೂ ಅಥವಾ ಫ್ರೆಂಡೇ ಆದ್ರೂ ಆಚೆಗೆ ಹೇಳ್ಕೊಡ್ಬಾರ್ದು ಅಂತ ಮಾತು ಸಿಗ್ತಾರೆ ಅಂತ ನೋಡಿದ್ರೆ ಇವನು ಹೆಂಡ್ತಿನೇ ಸಿಕ್ಕಾಕ್ಸ್ಬಿಡ ನೋಡು ಅಂತ ಸೂರ್ಯ ಹೇಳ್ತಾನೆ. ನಿಜವಾಗ್ಲೂ ವರ್ಸ್ಟ್ ವರ್ಸ್ಟ್ ಹಸ್ಬೆಂಡ್ ಇವರು ಥೂ ಅಂತಂದ್ಬಿಟ್ಟು ಪಾಪ ರೋಹಿಣಿಯವರು ಒದೆ ತಿನ್ಬೇಕಾದ್ರೂ ಏನು ಮಾತಾಡ್ದಲೇ ತಲೆ ತಗ್ಗಿಸ್ಕೊಂಡು ನಿಂತಿದ್ರು. ಇವರಂತೂ ವರ್ಷ್ಟಪ್ಪ, ಥೂ, ಈ ಥರ ಯಾರಿಗೂ ಸಿಗಬಾರ್ದು ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಇದನ್ನು ಕೇಳಿ ಮನೋಜ ಬೇಜಾರು ಮಾಡ್ಕೋತಾ ಇರ್ತಾನೆ. ಬಂದಿದ್ದು ಛಾಯನೂ ಅಷ್ಟೇ ಕಣೋ, ಇವ್ನು ವೇಸ್ಟ್ ಬಾಡಿ, ಇವ್ನಿಗೇನು ಗೊತ್ತಿಲ್ಲ ಅಂತಲೇ ಹೇಳ್ಬಿಟ್ಲಲ್ಲೋ, ಈ ಕಡೆ ಪೌಡ್ನು ಇವನಿಗೆ ಕೆಲಸ ಮಾಡೋಕ್ಕೆ ಏನೂ ಇಲ್ಲ, ವೇಸ್ಟ್ ಬಾಡಿ ಸುತ್ತಾ ಇದ್ದಾನೆ ಸೋಮಾರಿ ಇವನು ಅಂತೆಲ್ಲ ಹೇಳ್ಬಿಟ್ಲು, ಅದಕ್ಕೆ ಈ ರೀತಿ ಮಾಡಿದೆ ಅಂತಲೂ ಹೇಳ್ಬಿಟ್ಲು. ಇವನು ಹಾಲ್ ಮಾರ್ಕ್ ಮುಟ್ಟಾಳ ಅಂತ ಎಲ್ಲರ ಮುಂದೆನೂ ಇಬ್ಬರು ಹೇಳ್ಬಿಟ್ಟು ಹೊರಟೋದ್ರಲ್ಲೋ, ಇವನ್ ಬಂಡವಾಳ ಎಲ್ಲ ಬಯಲಾಗೋಯ್ತು. ಆದರೂ ಇವರಮ್ಮ ನೋಡು ಸಕ್ಕರೆ ಅಂತೂ ನನ್ನ ಮಗ ನನ್ನ ಮಗ ಅಂತ ಹೇಳ್ಕೊಳ್ಳೋದು ಮಾತ್ರ ಬಿಟ್ಟಿಲ್ಲ ಅಂತ ಸೂರ್ಯ ಹೇಳ್ದಾಗ ರವಿ ಶ್ರುತಿ ಇಬ್ಬರೂ ಒಬ್ರಿಗೊಬ್ರು ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಮನೋಜ ಇದನ್ನೆಲ್ಲ ಕೇಳಿಸ್ಕೊಂಡು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಆದರೆ ಈ ಕಡೆ ರೋಹಿಣಿ ರೂಮಲ್ಲಿ ಅಳ್ತಾ ಕೂತ್ಕೊಂಡಿರ್ತಾಳೆ. ಮನೋಜ ರೂಮ್ ಒಳಗಡೆ ಬಂದು ರೋಹಿಣಿ ರೋಹಿಣಿ ಅಂತ ಅವಳನ್ನು ಮುಟ್ತಾನೆ. ಮುಟ್ಬೇಡ ನನ್ನನ್ನು ಅಂತ ರೋಹಿಣಿ ರೇಗಾಡಿ ಅವನನ್ನು ತಳ್ಳಿಬಿಡ್ತಾಳೆ. ಹಾಗಲ್ಲ ರೋಹಿಣಿ ಅಂತ ಮನೋಜ ಏನೋ ಹೇಳಕ್ಕೆ ಹೋಗ್ತಾನೆ. ಬೇಕಾಗಿಲ್ಲ, ನೀನೇನು ಮಾತಾಡಬೇಡ, ನಿಮ್ಮಮ್ಮ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡಿಕೊಂಡು ಎಲ್ಲ ಅಷ್ಟು ಹೊಡಿತಾ ಇರಬೇಕಾದ್ರೆ ನೀವು ನಿಜವಾಗ್ಲೂ ಸುಮ್ಮನೆ ಇರ್ತೀರಾ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದಕ್ಕಿಂತ ಶಾಕ್ ಆಗಿದ್ದೇನು ಗೊತ್ತಾ, ಸಪೋರ್ಟ್ ಮಾಡ್ಕೊಂಡು ಒಂದೇ ಒಂದು ಮಾತು ಸಹ ಆಡಲಿಲ್ವಲ್ಲ, ಅದೇ ನನಗೆ ಶಾಕ್ ಆಗಿದ್ದು. ನಾನೆಲ್ಲ ನನಗೋಸ್ಕರ ನಾನೇನಾದರೂ ಮಾಡ್ಕೊಂಡ ಎಲ್ಲ ಮಾಡಿದ್ದು ನಾನು ನಿಮಗೋಸ್ಕರನೇ, ಆದ್ರೂ ಅವ್ರು ಹೊಡಿಬೇಕಾದ್ರೆ ಯಾಕೆ ಅಂತ ಒಂದೇ ಒಂದು ಮಾತು ಕೇಳಿದ್ರ ನೀವು, ತುಂಬ ಒಳ್ಳೆ ಗಂಡ, ಯಾವ ಧೈರ್ಯದಲ್ಲಿ ನನ್ನ ಮಾತಾಡ್ಸೋಕ್ಕೆ ಬಂದೆ, ಸುಮ್ಮನೆ ಹೊರಟೋಗು, ನನ್ನ ಹತ್ರ ಮಾತಾಡಬೇಡ ಅಂತ ರೋಹಿಣಿ ಹೇಳ್ತಾಳೆ.
ನೀನು ಮಾಡಿದ ತಪ್ಪೇ ಅಲ್ವಾ ರೋಹಿಣಿ ಅಂತ ಮನೋಜ್ ಹೇಳಿದಾಗ, ಏನೋ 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 ನಾನು ಮಾಡಿದ ತಪ್ಪಾ? ಹಂಗ ನಿಂಗೂ ಈ ದುಡ್ಡಿಗೂ ಯಾವ ಸಂಬಂಧನೂ ಇಲ್ವಾ? ಅದನ್ನೇ ನಾನು ನೀನು ಹೇಳ್ತಾ ಇರೋದು ಅಂತ ರೋಹಿಣಿ ಕೇಳ್ತಾಳೆ. ಇಲ್ಲ ರೋಹಿಣಿ, ನಾನು ಆ ಥರ ಹೇಳಲಿಲ್ಲ, ನೀನು ಅಮ್ಮ ಕೋಪ ಮಾಡ್ಕೊಳ್ಳೋ ಥರ ಯಾಕೆ ಮಾತಾಡಿದೆ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಓ, ಹಾಗಾದರೆ ನಿಮ್ಮಮ್ಮ ನನಗೆ ಹೊಡೆದಿದ್ದು ನಿಮಗೆ ತಪ್ಪಾಗಿ ಕಾಣಿಸ್ತಾ ಇಲ್ಲ, ಆದರೆ ನಾನು ಮಾತಾಡಿದ್ದು ಮಾತ್ರ ನಿಮಗೆ ತಪ್ಪಾಗಿ ಕಾಣಿಸ್ತಾ ಇದೆ ಅಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲ, ಹಂಗಲ್ಲ ರೋಹಿಣಿ, ನೀನು ಮಾತಾಡಿದ ತಪ್ಪು ಅಂತ ಅಲ್ಲ, ಆದರೆ ಒಂಥರ ತಪ್ಪೇ, ಅವ್ರು ನಿನಗೆ ಹೊಡಿಬಾರ್ದಾಗಿತ್ತು ಸರಿ, ಆದರೆ ನೀನು ಯಾಕೆ ನನ್ನ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಕಾಗಿತ್ತು? ನೀನು ನನ್ನ ಬಗ್ಗೆ ಆ ಥರ ಮಾತಾಡಿದ್ದಕ್ಕೆ ತಾನೇ ಅವ್ರಿಗೆ ಕೋಪ ಬಂದಿದ್ದು. ಅವರಿಗೆ ಕೋಪಕ್ಕಿಂತ ತುಂಬ ನೋವಾಯಿತು. ನಾನು ತಗೊಂಡಿರೋ ಅಷ್ಟು ಡಿಗ್ರಿನೂ ಯಾವುದಕ್ಕೂ ಯೂಸ್ ಇಲ್ಲ, ಎಲ್ಲ ಯೂಸ್ಲೆಸ್ ಅನ್ನೋ ಥರ ಮಾತಾಡಿದೆ, ನನಗೆ ಬುದ್ಧಿನೇ ಇಲ್ಲ, ನನಗೇನು ಕೆಲಸ ಮಾಡೋದಕ್ಕೆ ಬರಲ್ಲ, ನಾನು ಸೋಮಾರಿ ವೇಸ್ಟು ಅಂತೆಲ್ಲ ಬಾಯಿಗೆ ಬಂದಂಗೆ ಮಾತಾಡಿದೆ ಅಂತ ರೋಹಿಣಿಗೆ ಮನೋಜ ಹೇಳ್ತಾನೆ. ನಾನು ಆ ಥರ ಎಲ್ಲಿ ಹೇಳ್ದೆ ಮನೋಜ್ ಅಂತ ರೋಹಿಣಿ ಕೇಳ್ತಾಳೆ. ನೀನು ಮಾತಾಡಿದ್ದು ಅದೇ ಅಲ್ದಲೇ ಇದ್ರೂ ಅದೇ ಅರ್ಥದಲ್ಲಿತ್ತು ಅಂತ ಮನೋಜ ಹೇಳ್ತಾನೆ. ಅಲ್ಲ ಮನೋಜ್, ಲೈಫಲ್ಲಿ ಯಾವುದಾದ್ರೂ ಒಂದು ವಿಷಯ ನೀವು ಸರಿಯಾಗಿ ಮಾಡಿದ್ದೀರಾ? ಇಲ್ಲಿವರ್ಗ ಇಲ್ಲಿವರ್ಗ ಒಂದು ವಿಷಯ ಆದರೂ ನೀವು ಸರಿಯಾಗಿ ಮಾಡಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಹಾಂ ನಾನು ಓದಿದ್ದೀನಿ, ನಾನು ಎಷ್ಟು ಡಿಗ್ರಿ ತಗೊಂಡಿದ್ದೀನಿ ಗೊತ್ತಾ ಅಂತ ಮನೋಜ್ ಹೇಳ್ತಾನೆ. ಆ ಓದನ್ನು ಇಟ್ಕೊಂಡು ನಿಮ್ಮಿಂದ ಏನು ಮಾಡೋಕ್ಕಾಯ್ತು ಮನೋಜ್? ಮನೆ ಮುಂದೆ ದೊಡ್ಡದಾಗಿ ಒಂದು ಬೋರ್ಡು ಅಷ್ಟೇ, ಅದು ಬಿಟ್ಟು ಇನ್ನೇನಾಗಿದೆ ಹೇಳಿ? ಓದಿರೋ ಓದಿಂದ ಏನಾದರೂ ಯೂಸ್ ಆಗಿದೆಯಾ ಹೇಳಿ? ಇಲ್ಲಿವರ್ಗ ನೀವು ಓದಿರೋದ್ರಿಂದ ಏನಾದರೂ ಯೂಸ್ ಆಗಿದೆಯಾ? ಒಂದು ರೂಪಾಯಿ ಆದರೂ ಸಂಪಾದನೆ ಮಾಡಿದ್ದೀರಾ? ಏನೂ ಇಲ್ಲ. ಯಾವ ಕೆಲಸ ಇಲ್ಲದೆ ಏನೂ ಇಲ್ಲದೆ ಪಾರ್ಕಲ್ಲಿ ಅಲ್ಕೊಂಡಿದ್ರಿ, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ರಿ, ಬಿಟ್ಟು ಇನ್ನೇನು ಮಾಡಿದ್ದೀರಾ ಹೇಳಿ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ, ಬೇಡ ರೋಹಿಣಿ, ಏನು ಈ ಥರ ಎಲ್ಲ ಮಾತಾಡ್ತಿದ್ಯಾ, ನಾನೇನೋ ದೊಡ್ಡ ಮುಟ್ಟಾಳ ಅನ್ನೋ ಥರ ಮಾತಾಡಬೇಡ, ನನಗೆ ನಿನಗಿಂತ ಜಾಸ್ತಿ ಬುದ್ಧಿ ಇದೆ ಗೊತ್ತಾ ಅಂತ ಮನೋಜ ಹೇಳ್ತಾನೆ. ಹೌದೌದು, ಅದಕ್ಕೆ ಅಲ್ವಾ ಅಲ್ಲಿ ಹೋಗ್ಬಿಟ್ಟು ಪಾರ್ಕಲ್ಲಿ ಮಲ್ಕೋತಾ ಇದ್ದಿದ್ದು, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳಿ ಎಲ್ಲರಿಗೂ ಯಾಮರ್ಸಿ ಪಾರ್ಕಲ್ಲಿ ಹೋಗಿ ನಿದ್ದೆ ಮಾಡ್ತಾಯಿದ್ರಿ. ಅದೆಲ್ಲ ನಿಮ್ಮಮ್ಮಂಗೆ ತಪ್ಪಾಗಿ ತಿಳ್ಕೊಳ್ಳೇ ಇಲ್ಲ ಅಲ್ವಾ ಅವರು ನಿಮ್ಮಮ್ಮ? ಆದರೆ ನಿಮಗೋಸ್ಕರ ಅಂತ ನಾನು ಅಷ್ಟೆಲ್ಲ ದುಡ್ಡನ್ನ ಖರ್ಚು ಮಾಡಿ ನಿಮಗೋಸ್ಕರ ಅಂತ ಎಷ್ಟು ಮಾಡಿದ್ರು ಅದು ಮಾತ್ರ ತಪ್ಪಾಗಿ ಕಾಣಿಸ್ಬಿಡ್ತು ನಿಮ್ಮಮ್ಮಂಗೆ. ಅದು ಅಲ್ದಲ್ಲೇ ನಾನು ಮಾತಾಡಿದ್ದು ಅದನ್ನೂ ದೊಡ್ಡ ತಪ್ಪು ಅಂತಲೇ ನೋಡ್ತಾ ಇದ್ದಾರೆ. ನಾನಿಲ್ಲ ಅಂದಿದ್ದಿದ್ರೆ, ನಾನು ಐಡಿಯಾ ಕೊಡಲ್ಲ ಕೊಟ್ಟಿರಲಿಲ್ಲ ಅಂತ ಅಂದಿದ್ದಿದ್ರೆ ನಿಮ್ಮ ಕೈಲಿ ಶೋರೂಮ್ ಎಲ್ಲ ಶುರು ಮಾಡೋಕ್ಕಾಗ್ತಾ ಇತ್ತಾ ಅಂತ ರೋಹಿಣಿ ಕೇಳಿದಾಗ, ಓ ಯಾಕಾಗ್ತಿರ್ಲಿಲ್ಲ, ನನಗೂ ಐಡಿಯಾ ಎಲ್ಲ ಇತ್ತು ಗೊತ್ತಾ ಅಂತ ಮನೋಜ್ ಕೇಳ್ತಾನೆ. ಮನೋಜ್, ಈ ಥರ ಐಡಿಯಾ ಯಾರು ಬೇಕಾದರೂ ಮಾಡ್ತಾರೆ, ನಿಮ್ಮ ಹತ್ರ ಬರೀ ಐಡಿಯಾ ಅಷ್ಟೇ ಇರೋದು, ಆದರೆ ಹೆಂಗೆ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ನಿಮ್ಗೆ ಸ್ವಲ್ಪನೂ ಗೊತ್ತಿಲ್ಲ. ಅವತ್ತೇ ಆ ದುಡ್ಡು ನಮ್ಮ ಮನೇಲಿ ಕೊಟ್ಬಿಡು ಅಂತ ಹೇಳ್ದಿದ್ರೆ ಪೂರ್ತಿ ದುಡ್ಡು ತಗೊಬಂದ್ಬಿಟ್ಟು ನಿನ್ನ ತಮ್ಮಂಗೆ ಕೊಟ್ಬಿಟ್ಟಿರ್ತಾ ಇದ್ದೀರಿ. ಇವಾಗ ಈ ಶೋರೂಮೆಲ್ಲ ಹೆಂಗೆ ಮಾಡೋಕ್ಕಾಗ್ತಿತ್ತು? ಎಷ್ಟು ದಿವಸ ಆದ್ರೂ ಫೈಲ್ ಹಿಡ್ಕೊಂಡು ರೋಡ್ ರೋಡ್ ಅಲಿಯೋದು ಮಾತ್ರ ತಪ್ಪುತ್ತಾ ಇರಲಿಲ್ಲ ತಾನೇ, ಕಂಪ್ನಿಯಿಂದ ಕಂಪ್ನಿಗೆ ಸುತ್ತೋದಂತೂ ಬಿಡ್ತಾ ಇರಲಿಲ್ಲ ತಾನೇ. ನಿಮ್ಮೇ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರಲ್ಲ ನಿಮ್ಮಮ್ಮ, ನಿಮಗೋಸ್ಕರ ಏನಾದರೂ ಮಾಡಿದಾರಾ ಇಲ್ಲಿವರ್ಗ? ಈ ಮನೇನ ಅಡ ಇಟ್ಟು ನನ್ನ ಬಿಸ್ ಬಿಸ್ನೆಸ್ಸಿಗೆ ಕೊಡು ಅಂತಂದರೆ ನಿಮ್ಮಮ್ಮ ಕೊಟ್ಬಿಡ್ತಾರಾ? ಆದರೆ ನಾನು ನಾನು ನಿಮಗೋಸ್ಕರ ಮಾತ್ರ ಯೋಚನೆ ಯೋಚನೆ ಮಾಡಿದ್ದೀನಿ ಮನೋಜ್. ನಿಮ್ಮ ಲೈಫಲ್ಲಿ ನೀವು ಮುಂದಕ್ಕೆ ಬರಬೇಕು, ನೀವು ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋ ಕನಸು ನನಸಾಗಬೇಕು ಅಂತ ನಾನು ಏನೇನೋ ಯೋಚನೆ ಮಾಡಿದ್ದೀನಿ. ಆದರೆ ಅತ್ತೆ ಅಷ್ಟು ಹೊಡಿಬೇಕಾದ್ರೆ ಬೈಬೇಕಾದ್ರೆ ಅಷ್ಟು ಜನದ ಮುಂದೆ ನನಗೆ ನೀವೇನಾದರೂ ಸಪೋರ್ಟ್ ಮಾಡಿ ಒಂದೇ ಒಂದು ಮಾತಾಡಿದ್ರಾ? ತಮಾಷೆ ನೋಡ್ತಾ ನಿಂತಿದ್ರಲ್ಲ ಅಲ್ಲಿ.
ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಆ ಜಾಗದಲ್ಲಿ ನಾನು ತಾನೇ ಏನು ಮಾಡೋಕ್ಕಾಗ್ತಿತ್ತು ರೋಹಿಣಿ ಅಂತ ಮನೋಜ ಕೇಳ್ತಾನೆ. ಹಾಂ, ಏನೂ ಮಾಡೋಕ್ಕಾಗ್ತಿರ್ಲಿಲ್ವಾ ಅಂತ ಶಾಕಾಗಿ ಮನೋಜನ್ ನೋಡ್ತಾಳೆ ರೋಹಿಣಿ. ನೀನು ಮಾತಾಡದೆ ಸುಮ್ಮನೆ ಇದ್ದಿರಿದ್ರೆ ನಾನು ಹೆಂಗೋ ಅಮ್ಮನ ಸಂಭಾಳಿಸ್ತಾ ಇದ್ದೆ, ನೀನೇ ಎಲ್ಲ ಮಾತಾಡ್ಬಿಟ್ಟು ಎಲ್ಲ ಹಾಳಾಗೋ ಥರ ಮಾಡಿದ್ದು ಅಂತ ಮನೋಜ್ ಹೇಳ್ತಾನೆ. ನಾನಲ್ಲ ಮನೋಜ್, ನೀವೇ ಎಲ್ಲ ತಪ್ಪನ್ನ ನಿಮ್ಮ ನೀವು ಮಾಡಿಬಿಟ್ಟು ನನ್ನ ಮೇಲೆ ಹಾಕ್ತಾ ಇದ್ದೀರಲ್ಲ. ಬಸ್ ಜೋರಾಗಿ ಬಂದು ಗುದ್ದುತ್ತಾ ಇದೆ ಅಂತ ಗೊತ್ತಾಗ್ತಿದ್ದಂಗೆ ನನ್ನನ್ನು ತಳ್ಳಿಬಿಟ್ಟು ಹಿಂದೆ ಓಡೋಕೆ ಸೈಡಲ್ಲಿ ನಿಂತ್ಕೊಂಡು ನೋಡ್ತೀರಲ್ಲ, ಅದು ನಿಮ್ಮ ಬುದ್ಧಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಅಂತ ನಂಗೆ ಇಷ್ಟೊಂದು ಅವಮಾನ ಮಾಡೋದ ನೀನು? ಏನು ಗೊತ್ತಿಲ್ದಲ್ಲೇ ಇರೋರು ಮುಟ್ಟಾಳನ್ ಥರ ಮಾಡಿಬಿಟ್ಟೆ ಎಲ್ಲರ ಮುಂದೆನೂ. ಆ ಸೂರ್ಯ ಅವನ ಹೆಂಡ್ತಿ ಇಬ್ಬರು ಸೇರ್ಕೊಂಡು ಯಾವ ಥರ ನಗಾಡ್ತಿದ್ರು ನೋಡಿದ್ಯಾ? ನನ್ನ ಹೆಂಡ್ತಿನೇ ನನ್ನ ಬಗ್ಗೆ ಈ ಥರ ಮಾತಾಡಬೇಕಾದ್ರೆ, ಇಷ್ಟೆಲ್ಲ ಅವಮಾನ ಮಾಡಬೇಕಾದ್ರೆ ನನಗೆ ಹೆಂಗಾಗಿರ್ಬೇಡ, ನಂಗೆ ಯಾವ ಥರ ಆಗ್ತಿತ್ತು ಗೊತ್ತಾ ಅಂತ ಮನೋಜ ಹೇಳ್ತಾನೆ. ಓ, ಹಾಗಾದರೆ ನಾನು ಮಾತಾಡಿದ್ದು ಮಾತ್ರ ನಿಮ್ಗೆ ಅವಮಾನ ಆಯಿತು, ನಿಮ್ಮಮ್ಮ ನನಗೆ ಎಲ್ಲರ ಮುಂದೆ ಬೈದು ಹೊಡೆದು ಮಾಡಿದ್ದೆಲ್ಲ ಅದು ಅವಮಾನ ಅನಿಸ್ಲಿಲ್ಲ ಅಲ್ವಾ ಅಂತ ರೋಹಿಣಿ ಕೇಳಿದಾಗ, ನನಗೆ ಎಲ್ಲರೂ ಬೈತಾ ಇದ್ದಾಗ ನಿನಗೆ ತಪ್ಪಾಗಿ ಅನಿಸ್ತಿಲ್ಲ ಅಂತಂದಮೇಲೆ ನಿನಗೆ ಯಾರ ಬಗ್ಗೆ ಮಾತಾಡಿದ್ರು ನನಗೆ ಯಾಕೆ ಅನಿಸ್ಬೇಕು? ಇವತ್ತು ಮಾತಾಡ್ಬಿಟ್ಟೆ ಅಲ್ವಾ, ನೀನು ಬೇರೆಯವ್ರ ಥರ ನಾನು ಯಾವುದಕ್ಕೂ ಲಾಯಕ್ಕಿಲ್ಲದೆ ಇರೋರ ಥರ ಅಂತ ನೀನು ಯೋಚನೆ ಮಾಡಿಬಿಟ್ಟೆ ಅಲ್ವಾ ಅಂತ ಮನೋಜ್ ಹೇಳಿದಾಗ, ನೀವು ಅಷ್ಟೇ ನನ್ನನ್ನು ಬಿಟ್ಕೊಟ್ಬಿಟ್ರಲ್ಲ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜು, ಯಾ ನನಗೇನೇ ಆದ್ರೂ ಯಾರೇ ಎಷ್ಟೇ ಏನಾದರೂ ಅಂದ್ರೂ ನೀನು ನನಗೆ ಸಪೋರ್ಟ್ ಮಾಡ್ತೀಯಾ, ಯಾವಾಗಲೂ ನೀನು ನನ್ನ ಜೊತೆ ನಿಂತ್ಕೋತೀಯಾ, ಮತ್ತು ಯಾರೇ ಏನೇ ಗಾಯ ಮಾಡಿದ್ರೂ ಅದನ್ನು ವಾಸಿ ಮಾಡೋ ಔಷಧಿ ಆಗ್ತೀಯಾ ಅಂತ ನಾನು ಇಷ್ಟು ದಿನ ಅಂದ್ಕೊಂಡಿದ್ದೆ. ಆದರೆ ಎಲ್ಲ ತಲೆ ಕೆಳಗೆ ಮಾಡಿಬಿಟ್ಟೆ ರೋಹಿಣಿ, ನಾನು ನಿನ್ನ ಬಗ್ಗೆ ಇಟ್ಕೊಂಡಿದ್ದ ನಂಬಿಕೆ ಎಲ್ಲ ಹೊರಟೋಯ್ತು ಅಂತ ಮನೋಜ ಹೇಳ್ತಾನೆ. ನಾನು ಯಾವತ್ತೂ ನಿನ್ನ ಇನ್ಯಾರ ಮುಂದೆನೂ ಬಿಟ್ಕೊಡ್ದಲೆ ಕಾಪಾಡ್ಕೊಂಡು ಬಂದೆ, ಆದರೆ ನಿಮ್ಮಮ್ಮ ಹೊಡಿಬೇಕಾದ್ರೆ ನೀನು ಮಾತ್ರ ತಮಾಷೆ ನೋಡ್ಕೊಂಡು ನಿಂತಿದ್ದೆ. ನಿನಗೆ ಅವಮಾನ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ, ನೀನು ಸಿಕ್ಕಾಕೋಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ನನ್ನ ತಾಳಿ ಚೈನ್ ಅಡ ಇಟ್ಟು ನಾನು ದುಡ್ಡೆಲ್ಲ ತಂದ್ಕೊಟ್ಟಿದ್ದೀನಿ. ಈಗಲೂ ಬಂದು ನೀನು ನನ್ನನ್ನು ಕ್ಷಮೆ ಕೇಳ್ತೀಯಾ ಅಂತ ಅಂದ್ಕೊಂಡ್ರೆ, ಸಮಾಧಾನ ಮಾಡ್ತೀಯಾ ಅಂತ ಅಂದ್ಕೊಂಡ್ರೆ, ನೀನು ನೋಡಿದ್ರೆ ನಿಂದೇ ವಾದ ಮಾಡ್ತಾ ಇದೀಯ ಹೊರತು ನನ್ನೇ ತಪ್ಪು ಅಂತ ಹೇಳ್ತಾ ಇದೀಯ ಹೊರತು ನಿನ್ನ ಬಗ್ಗೆನೇ ನೀನು ಯೋಚನೆ ಮಾಡ್ತಾ ಇದೀಯ, ಬಟ್ ಇನ್ನೇನು ಮಾತಾಡ್ತಾ ಇಲ್ಲ. ಇಷ್ಟರ ಮಟ್ಟಕ್ಕೆ ಲವ್ ಮಾಡ್ತಾ ಇದೀಯಾ ನನ್ನ, ಇಷ್ಟರ ಮಟ್ಟಕ್ಕೆ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ಯಾ, ನನ್ನ ಮೇಲೆ ಗೌರವ ಇಟ್ಕೊಂಡಿದ್ಯಾ, ಚೆನ್ನಾಗಿ ತಿಳ್ಕೊಂಬಿಟ್ಟೆ ಅಂತ ರೋಹಿಣಿ ಆಚೆಗೆ ಹೋಗ್ತಾ ಇರ್ತಾಳೆ. ರೋಹಿಣಿ ನಿಂತ್ಕೋ ರೋಹಿಣಿ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಮನೋಜ ಕೇಳ್ತಾನೆ. ನಂಗೆ ಯಾರೂ ಇಲ್ಲದೆ ಇರೋ ಜಾಗದಲ್ಲಿ ನಾನು ಯಾಕೆ ಇರಬೇಕು, ಈ ಮನೇಲಿ ಇದ್ದು ನನ್ನ ಪ್ರಯೋಜನ ಏನು, ನಿಮಗೂ ನಾನು ಬೇಕಾಗಿಲ್ಲ ಅಲ್ವಾ, ನಿಮ್ಮ ಬಗ್ಗೆ ನಾನು ಮಾತಾಡಿದ ತಪ್ಪೆ, ನೀವು ಮುಟ್ಟಾಳ್ರಲ್ಲ, ನೀವು ತುಂಬ ತುಂಬ ಬುದ್ಧಿವಂತರು, ತುಂಬ ಇಂಟೆಲಿಜೆಂಟ್, ನೀವು ತುಂಬ ಓದಿದ್ದೀರಾ, ಅದನ್ನ ಆಚೆ ಕಡೆ ಹೋಗ್ಬಿಟ್ಟು ಕಟೌಟ್ ಹಾಕ್ಸ್ಕೊಂಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಹಾಗೆ ಅವಳು ಅಲ್ಲಿಂದ ಕೋಪ ಮಾಡ್ಕೊಂಬಿಟ್ಟು ಫಾಸ್ಟಾಗಿ ಆಚೆ ನಡ್ಕೊಂಡು ಹೊರಟೋಗ್ತಾಳೆ. ಮನೋಜ ಅವಳು ಹೊರಟೋದ್ಮೇಲೆ ಬಂದು ಆಚೆ ನಿಂತ್ಕೊಂಡು ಅಳ್ತಾ ನಿಂತ್ಕೊಂಡಿರ್ತಾನೆ. ಏನು ಮಾಡೋದು ಅಂತ ಗೊತ್ತಾಗ್ದಲ್ಲೇ ನೋಡ್ತಾ ಇರ್ತಾನೆ ರೋಹಿಣಿ ಹೋಗಿದ್ದ ಕಡೆನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. Please like, share and subscribe to my channel. Thank you.